ಜೈ ಜಟಾಯು!
Twinkle little star, ನಮ್ ಗಣೇಶ ಸೂಪರ್ ಸ್ಟಾರ್.
ಗಣೇಶನಿಗೆ, ಗಣೇಶನಿಗೆ, ವಾಹನನಿಗೆ, ವಿನಾಯಕನಿಗೆ, ವಿನಾಯಕನಿಗೆ, ಲಂಬೋದರನಿಗೆ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವನಹಳ್ಳಿ ತಾಲೂಕಿನಲ್ಲಿ ಗಮನಸೆಳೆದ ವಿವಿಧ ಬಗೆಗಳ ಗಣಪತಿ ಮೂರ್ತಿಗಳು, ಗಲ್ಲಿ ಗಲ್ಲಿಗಳಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ಗಣೇಶ ಮೂರ್ತಿಗಳು ಈ ಬಾರಿ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡುತ್ತಿರುವ ಗಣೇಶೋತ್ಸವ. ಗೌರಿ ಗಣೇಶ ಹಬ್ಬ ಬಂದರೆ ಸಾಕು, ರಾಜ್ಯಾದ್ಯಂತ ಸಂಭ್ರಮ ಸಡಗರ. ಅದರಲ್ಲೂ ತಾಲೂಕಿನಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡುತ್ತಿದ್ದಾರೆ. ಕೆಲವು ಪ್ರತಿಷ್ಠಾಪನೆ ಜಾಗದಲ್ಲಿ ದಿನಕ್ಕೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತಾಲೂಕಿನಲ್ಲಿ 1 ಅಡಿಯಿಂದ ಸುಮಾರು 18 ಅಡಿಯವರೆಗೂ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನು ಗ್ರಾಮೀಣ ಭಾಗದಲ್ಲಾದರೆ ರಂಗೋಲಿ ಸ್ಪರ್ಧೆ, ಮಡಿಕೆ ಹೊಡೆತ, ಟೇಬಲ್ ಸ್ಪೂನ್ ಮುಂತಾದ ಚಟುವಟಿಕೆಗಳನ್ನು ದಿನಕ್ಕೊಂದು ರೀತಿ ಆಚರಣೆ ಮಾಡುತ್ತಾರೆ. ಹಾಗೂ ಗಣೇಶ ವಿಸರ್ಜನೆಯಲ್ಲಿ ರಾಜಬೀದಿಗಳು ಮೆರವಣಿಗೆ ಮುಖಾಂತರ ಗಣೇಶನ ಮೂರ್ತಿಗಳನ್ನು ವಿಸರ್ಜನೆ ಮಾಡುತ್ತಾರೆ.
ಇದು ರಾಜನಗರ ಗ್ರಾಮಸ್ಥರಿಂದ ಇಲ್ಲಿ ವಿನಾಯಕ ಬಳಗ ಇಂದ ನಮ್ಮ ಮುಖಂಡರು ಈಶ್ವರ್ ಬಾಬು ಅವ್ರ ನೇತೃತ್ವದಲ್ಲಿ 21 ವರ್ಷದಿಂದ ನಡ್ಕೊಂಡ್ಬರ್ತಿದೆ ಹಬ್ಬ.
ಯಾವ ವರ್ಷ, ಯಾವತ್ತು ವಿಸರ್ಜನೆ ಮಾಡ್ತಿದ್ದೀರಾ?
5 ದಿವಸಕ್ಕೆ ಕಾರ್ಯಕ್ರಮ. ದಿನ ಪ್ರಸಾದ ಇರುತ್ತೆ, ದಿನ ಈ ಟೈಮ್ ಪೂಜೆ ಇರುತ್ತೆ, ಬೆಳಗ್ಗೆ ಸಂಜೆ. ಕಾರ್ಯಕ್ರಮಗಳೇನಿಲ್ಲ. ನಾವು ಎಲ್ರಿಗೂ ಊರಲ್ಲಿ ಪ್ರತಿಯೊಬ್ಬರಿಗೂ ಎಲ್ಲ ಇಲ್ಲಿ ನಾಗರಿಕತರು ಇರೋದು ತುಂಬ ಪರಸ್ಥಳದಿಂದ ಬೇರೆ ಕಡೆಯಿಂದ ಬಂದು ಇಲ್ಲಿ ಒಬ್ಬೊಬ್ಬರೇ ಸೇರಿ ಊರು ಮಾಡಿದ್ದೀವಿ. ಇಲ್ಲಿ ಎಲ್ಲರೂ ಈಗ ಎಲ್ರಿಗೂ ಒಳ್ಳೇದಾಗಲಿ, ನಮ್ಮ ಹಿಂದುತ್ವನ ಉಳೀಲಿ ಅಂತ ಹೇಳಿ.
ವಿಘ್ನೇಶ್ವರನಿಗೆ, ವಿನಾಯಕನಿಗೆ, ಲಂಬೋದರನಿಗೆ.
ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಶ್ಯಾಮನಿಭಂ ಗಣೇಶಂ ಕುಟಾರಮಸ್ತಸ್ವಚಮೂರ್ಧಕಾಭ್ಯಾಂ ಸಲಡ್ಡುದಂತಃ ಮದಃಕರಾಭ್ಯಾಂ ವಾಮೇತರಾಭ್ಯಾಂಚ ತದದಾನ ಮೀಡೆ. ಇವತ್ತಿನ ದಿನ ನಮ್ಮ ಕೊಯ್ರಾ ಗ್ರಾಮಸ್ಥರಿಂದ ಹಾಗೂ ಮಹಾಭಕ್ತಾದಿಗಳಿಂದ, ಅದರಲ್ಲೂ ಮುಖ್ಯವಾಗಿ ನಮ್ಮ ಯುವಕರುಗಳು, ಇವರುಗಳು ವಿನಾಯಕ ಗೆಳೆಯರ ಬಳಗದಿಂದ 16 ವರ್ಷದ ಶ್ರೀ ಸ್ವರ್ಣಗೌರಿ ಅಂಬಿಕಾ ಸಹಿತ ಮಹಾಗಣಪತಿಯನ್ನು ಕೂರಿಸಿ ಪೂಜಾ ಕೈಂಕರ್ಯಗಳನ್ನು ಬಹಳ ವಿಜೃಂಭಣೆಯಿಂದ ನಡೆಸಿರುತ್ತಾರೆ. ಇನ್ನು 5 ದಿನಗಳ ಕಾಲ ನಮ್ಮ ಈ ಒಂದು ಗ್ರಾಮದಲ್ಲಿ ಗ್ರಾಮಸ್ಥರಿಂದ ಹಾಗೂ ಊರಿನ ಕಿರಿಯರು ಹಾಗೂ ಹಿರಿಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಮಕ್ಕಳಿಗೆ, ವಿಶೇಷವಾಗಿ ಮಕ್ಕಳಿಗೆ ಮನರಂಜನಾ ಕಾರ್ಯಕ್ರಮಗಳು ನೆರವೇರಿಸುತ್ತಾರೆ. ಇದರ ಜೊತೆಗೆ ಶ್ರೀ ಗೌರಿ ಸಮೇತ ಮಹಾಗಣಪತಿಯನ್ನು ವಿಸರ್ಜನೆಯ ಸಮಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ಕೀಲು ಕುದುರೆ, ಡೊಳ್ಳು ಕುಣಿತದೊಂದಿಗೆ ಬೀಳ್ಕೊಡುಗೆ ಸಮಾರಂಭ ಮಾಡ್ತಾರೆ.
ಶ್ರೀ ವಿನಾಯಕ ಗೆಳೆಯರ ಬಳಗ ಕೊಯ್ರ. ನಾವು 16 ವರ್ಷದಿಂದ ವಿನಾಯಕನ ಕೂರಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮದು 6 ದಿನ 6 ದಿನಕ್ಕೆ ಬಿಡ್ತೀವಿ. ಒಂದೊಂದು ದಿನ ಒಂದೊಂದು ಪ್ರೋಗ್ರಾಮ್ ಇರುತ್ತೆ. ಒಂದಿನ ಮಡಕೆ ಹೊಡೆಯೋದು, ಮ್ಯೂಸಿಕಲ್ ಚೇರು, ಮತ್ತು ಡ್ಯಾನ್ಸಿಂಗ್ ಪ್ರೋಗ್ರಾಮು, ಲೆಮನ್ ಸ್ಪೂನು, ಈ ಥರ ಎಲ್ಲ ಒಂದೊಂದು ದಿನ ಒಂದೊಂದು ಪ್ರೋಗ್ರಾಮ್ ಮಾಡ್ತೇವೆ. ಮತ್ತು ಹೆಣ್ಮಕ್ಳಿಗೆ ರಂಗೋಲಿ ಸ್ಪರ್ಧೆ ಅದೆಲ್ಲ ಮಾಡ್ತೀವಿ. ನಾವು ಸೋಮವಾರ ಗಣೇಶ ವಿಸರ್ಜನೆ ಮಾಡ್ತೀವಿ.
ಅದ್ದೂರಿಯಾಗಿ ರಾಜ ಬೀದಿಗಳಲ್ಲಿ.
ಅದ್ದೂರಿಯಾಗಿ. ಹಾಂ, ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತೀವಿ.
ವರಸಿದ್ಧಿ ವಿನಾಯಕರ ಗೆಳೆಯ ಬಳಗದಿಂದ ಕೊಯ್ರ ಒಂದು 5 ವರ್ಷದಿಂದ ನಮ್ಮ ಮುರಳೀಧರ ಅಂದ್ಬಿಟ್ಟು, ಶ್ರೀಯುತ ಮುರಳೀಧರ ಅವರೇ 5 ವರ್ಷದಿಂದ ಗಣೇಶನ ಕೊಡಿಸ್ತಾ ಇರೋದು. ವರ್ಷ ವರ್ಷ ಅವರೇ ಕೊಡಿಸ್ತಾರೆ. ಇದು 5ನೇ ವರ್ಷ ಅವ್ರು ಗಣೇಶನ ಕೊಡಿಸ್ತಿರೋದು. ನಮ್ಮ ಎಲ್ಲರ ಕಡೆಯಿಂದ ವರಸಿದ್ಧಿ ವಿನಾಯಕ ಗೆಳೆಯರ ಬಳಗದಿಂದ ಎಲ್ಲ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಕೆರೆಗ್ ಬಿದ್ದ ಗಣೇಶ ಬಂದ ವಿಘ್ನೇಶ್ವರನಿಗೆ, ಏಕದಂತನಿಗೆ, ಹೊಟ್ಟೆ ಬಾಕಲಿಗೆ, ಗೌರಿ ತನೆಯನಿಗೆ.
ಶ್ರೀ ವೀರಾಂಜನೇಯ ಸ್ವಾಮಿ ಯುವಕ ರೈತ ಸಂಘದ ವತಿಯಿಂದ ಸುಮಾರು 40 ವರ್ಷಗಳಿಂದ ಗಣೇಶನನ್ನು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕೂರಿಸ್ತಾ ಇದ್ದೀವಿ. ಇದು ಊರು ಗಣೇಶನು ಅಂತ ಹೇಳ್ತೀವಿ ನಾವು. ಪ್ರತಿ ವರ್ಷವೂ ವಿಜೃಂಭಣೆಯಿಂದ ತುಂಬ ಸಂತೋಷವಾಗಿ ನಮ್ಮೆಲ್ಲರಿಗೂ ಒಂಥರ ದೊಡ್ಡ ಹಬ್ಬ ಥರ ನಡೆಸ್ಕೊಂಡು ಹೋಗ್ತೀವಿ.
ವಿಜೃಂಭಣೆಯಿಂದ ನಡೆಸ್ಕೊಂಡು ಎಲ್ಲರೂ ಗ್ರಾಮಸ್ಥರೆಲ್ಲ
ಗ್ರಾಮಸ್ಥರೆಲ್ಲ ಸೇರಿ ಒಗ್ಗಟ್ಟಾಗಿ ಯಾವುದೇ ಒಂದು ಕುಂದುಕೊರತೆ ಮತ್ತು ಪಕ್ಷ ಅನ್ನೋ ಒಂದು ಭೇದ ಭಾವನೆ ಇಲ್ಲದೆ ತುಂಬ ಒಂದಾಗಿ ಹಬ್ಬನ ತುಂಬ ಸಂತೋಷವಾಗಿ ನಮ್ಮ ಮನೆ ಹಬ್ಬ ಥರ ನಡೆಸ್ಕೊಂಡು ಹೋಗ್ತೀವಿ ವಿಜೃಂಭಣೆಯಿಂದ.
ಕುಂದುಕೊರತೆ ಇಲ್ಲದೆ ವಿಜೃಂಭಣೆಯಿಂದ
ಏನೇನು ಪ್ರೋಗ್ರಾಮ್ ಅಂದ್ಕೊಂಡಿದ್ದೀರಿ ಸರ್ ನೀವು?
ನಾವು ಫಸ್ಟ್ ಇವತ್ತು ಭಜನೆ ಇತ್ತು ಶ್ರೀ ವೀರಾಂಜನೇಯ ಸ್ವಾಮಿ ಭಜನೆ ಮಂಡಳಿಯಿಂದ. ನಾಳೆ ಮತ್ತು ಚನ್ನಹಳ್ಳಿ ಗುರುಸ್ವಾಮಿ ಅಂತ ಹೇಳ್ಬಿಟ್ಟು ಹರಕತೆ ಮಾಡ್ಕೊಂಡಿದ್ದೀವಿ. ಮತ್ತು 29ನೇ ತಾರೀಕು ಸರಿಗಮ ಸೀಸನ್ ಜೀ ಕನ್ನಡದಲ್ಲಿ 17 ಸೀಸನಲ್ಲಿ ಆಡಿದ ಸುಬ್ರಹ್ಮಣ್ಯ ಅಂತ ಬರ್ತಾರೆ. ಮತ್ತು ಜ್ಞಾನ ಗುರುರಾಜು, ಸುಮಾರು ಕಾಮಿಡಿ ಕೆಲವರು ಸೀರುಂಡೆ ರಘು, ಮತ್ತು ಮಿಮಿಕ್ರಿ ಗೋಪಿ, ಸದಾನಂದ ಎಲ್ಲ ಬರ್ತಾರೆ.
ಜ್ಞಾನ ಗುರುರಾಜ್, ಮಿಮಿಕ್ರಿ ಗೋಪಿ.
ಪ್ರೋಗ್ರಾಮ್ ಚೆನ್ನಾಗಿ ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀವಿ, ಲೈವ್ ಪ್ರೋಗ್ರಾಮು.
ಎಷ್ಟನೇ ತಾರೀಕು?
ಮತ್ತು
ಎಷ್ಟನೇ ತಾರೀಕು ಸರ್ ಪ್ರೋಗ್ರಾಮ್?
31ನೇ ತಾರೀಕು ಭಾನುವಾರ ನಾವು ಗಣೇಶನ ವಿಸರ್ಜನೆ, ತಮಟೆಗಳ ಒಂದು ತಮಟೆ ಒಂದು ಹಬ್ಬ ಮಾಡಿ ಆರ್ಭಟದಿಂದ ಊರುಗಳಲ್ಲಿ ಪ್ರತಿಯೊಂದು ಬೀದಿಯಲ್ಲಿಯೂ ಗಣೇಶನ ಏನು
ಆರ್ಭಟದಿಂದ ನಾವು ಗಣೇಶನ ರಾಜಬೀದಿ.
ಮೆರವಣಿಗೆ.
ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡ್ತೀವಿ.
ವಿನಾಯಕರ ಗೆಳೆಯರ ಬಳಗದಿಂದ 50ನೇ ವರ್ಷದ ಗಣೇಶೋತ್ಸವ. ನಮ್ಮ ದೊಡ್ಡ ಒಂದು ತಿಂಗಳಿಗೆ ಬಿಡ್ತೀವಿ ನಮ್ಮ ಗಣಪತಿನ. ದಿನಾನೂ ಪೂಜೆ, ಪ್ರಸಾದ ವಿನಿಯೋಗ ಇರ್ತದೆ. ಭಕ್ತಾದಿಗಳೆಲ್ಲ ಸುತ್ತಮುತ್ತ ಏರಿಯಾದವರೆಲ್ಲ ಬರ್ತಾರೆ. ಎಲ್ಲರೂ ಬಂದು ಪೂಜೆಗೆ ಬಂದು ಎಲ್ಲ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ. ನಮ್ಮ ಹೆಸರು ಬಂದು ನಾಗೇಂದ್ರ ಬಾಬು. ನಮ್ಮ ಕೋಟೆ ವಿನಾಯಕರ ಗೆಳೆಯರ ಬಳಗದಿಂದ ಅದ್ಧೂರಿ 50ನೇ ವರ್ಷದ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಬೇಕು ಅಂದ್ಬಿಟ್ಟು ಎಲ್ಲರೂ ತೀರ್ಮಾನ ಮಾಡಿದ್ದೀವಿ. ಖಂಡಿತವಾಗಿ.
ವಿಜೃಂಭಣೆಯಿಂದ ಮಾಡ್ತೀವಿ.
ಎಷ್ಟು ಅಡಿ ಗಣೇಶ ಸರ್? ನಿಮ್ಮ ಗಣೇಶ ನೋಡಿದ್ರೆ ತಲೆ ಎತ್ತಿ ನೋಡಬೇಕಾಗುತ್ತೆ.
16 ಅಡಿ ಗಣಪತಿ.
16 ಅಡಿ ಗಣಪತಿ. ಎಲ್ಲಿಂದ ತಂದ್ರಿ ಸರ್ ನೀವು?
ನಾವು ಬಳ್ಳಾರಿಯಿಂದ.
ಬಳ್ಳಾರಿಯಿಂದ. ಅದು 2-3 ದಿನ ಜರ್ನಿನೇ ಮಾಡಿರ್ತಾರೆ ಗಣಪತಿ.
ಹಾಂ, 3 ದಿವಸ 3 ದಿವಸ.
ಎಲ್ಲ ಕಷ್ಟ ಬಿದ್ದಿದ್ದೀರ.
ಎಲ್ಲ ನಮ್ಮ ಹುಡುಗರು, ವಿನಾಯಕ ಗೆಳೆಯ ಬಳಗದ ಹುಡುಗರು ಎಲ್ಲ ಅವ್ರ ಶ್ರಮ ಜಾಸ್ತಿ ಇದೆ. ಇದೊಂದು ಮಂಟಪ ಮಾಡಬೇಕು ಅಂದರೆ ಸುಮಾರು ಒಂದು 20 ದಿವಸ ತೊಗೊಂಡಿದ್ದೀವಿ.
20 ದಿವಸ ತೊಗೊಂಡಿದ್ದೀರ.
20 ದಿವಸ ಎಲ್ಲ ಗೆಳೆಯರ ಬಳಗದ ಎಲ್ಲ ಹುಡುಗರು ಸೇರಿ ಮಾಡಿರೋದು. ಎಲ್ಲರ ಶ್ರಮನೂ ಇದೆ.
Twinkle twinkle little star, ನಮ್ ಗಣೇಶ ಸೂಪರ್ ಸ್ಟಾರ್. ಸನಾತನ ಧರ್ಮ ಹಿಂದೂಗಳ ಮಹಾಗಣಪತಿ ಕಿ.
ಎಲ್ರಿಗೂ ನಮಸ್ಕಾರ. ಜಟಾಯು ಯುವ ಸೇನೆಯ ವತಿಯಿಂದ 2ನೇ ವರ್ಷದ ಅದ್ದೂರಿ ಗಣೇಶೋತ್ಸವನ ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಹಾಗೂ ಈ ನಮ್ಮ ಗಣೇಶನ 41 ದಿನಗಳ ಕಾಲ ನಾವು ಪ್ರತಿಷ್ಠಾಪನೆ ಮಾಡಿ ಗಣೇಶನ ವಿಸರ್ಜನೆ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಣಕಳೆಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಸರ್, ಏನಿಲ್ಲ, ಎಲ್ಲ ಪ್ರತಿ ಕುಟುಂಬದವರು ಪ್ರತಿನಿತ್ಯ ಪೂಜೆ ಮಾಡಿಸ್ತಾರೆ. ಆಮೇಲೆ ನಮ್ಮದು ಏನಪ್ಪ ವಿಶೇಷತೆ ಏನಂದರೆ, ನಾವು ಗಣೇಶನ ವಿಸರ್ಜನೆ ಮಾಡೋ ದಿನ ಮಾತ್ರ ತುಂಬ ಅದ್ಧೂರಿಯಾಗಿ ಮಾಡ್ತೀವಿ. ಅದು ಯಾರು ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಮಾಡಲ್ಲ, ಆ ಥರ ಅದ್ಧೂರಿಯಾಗಿ ನಾವು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಅದೆಲ್ಲ ನಿಮಗೂ ಗೊತ್ತು. ಅದೇ ರೀತಿ ಈ ವರ್ಷವೂ ಸಹ ಬಿಡೋ ದಿನ ವಿಸರ್ಜನೆ ಕಾರ್ಯಕ್ರಮ ಅದು ಅದ್ಧೂರಿಯಾಗಿರುತ್ತೆ.
ಸರ್, ಚಲನಚಿತ್ರ ಯಾರನ್ನ ಬರ್ತಾ ಇದ್ದಾರಾ VIP ಲಿಸ್ಟಲ್ಲಿ?
ಸರ್, ಬರೋ ಚಾನ್ಸಸ್ ಇದೆ, ಬಟ್ ನೋಡ್ಬೇಕು ಸರ್, ಹೇಳ್ಬೇಕು.
ಅಲ್ಲ, ಲಾಸ್ಟ್ ಟೈಮ್ ಬಂದಿದ್ರು, ಸೊ ಹಂಗಾಗಿ.
ಹಾಂ, ಬಂದಿದ್ರು, ಹೌದು, ಲಾಸ್ಟ್ ಟೈಮ್ ಬಂದಿದ್ರು. ಈ ಸಲಿನೂ ಪ್ರಯತ್ನ ಪಡ್ತಾ ಇದ್ದೀವಿ, ಬಂದಾಗ ಖಂಡಿತ ನಿಮ್ಗೆ ತಿಳಿಸ್ತೀವಿ.